Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಗದ್ದಿಗೆ ಮಠದಲ್ಲಿರುವ ಶ್ರೀ ಶ್ರೀ ಶಿವಲಿಂಗೇಶ್ವರ ಸ್ವಾಮಿಗಳ ಗದ್ದಿಗೆ ಮಠದ ಆಧುನೀಕರಣಗೊಂಡ ದೇಗುಲ ಮತ್ತು ಜಯದೇವ ಮಹಾಸ್ವಾಮಿಗಳ ಗದ್ದಿಗೆಯ ಲೋಕಾರ್ಪಣೆ ಮತ್ತು ಗದ್ದಿಗೆಗಳ ಕಳಶಾರೋಹಣ ಕಾರ್ಯಕ್ರಮಗಳನ್ನು ಕಾಶಿಪೀಠದ ಜಗದ್ಗುರುಗಳಾದಂಥ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಂದು ನೆರವೇರಿಸಿದರು. ಶಿವಲಿಂಗ ಸ್ವಾಮಿ ಮಠವು ಒಂದು ಶ್ರದ್ಧಾಭಕ್ತಿಯ ಕೇಂದ್ರವಾಗಿದ್ದು, ನಮ್ಮ ನಂಬಿಕೆಗೆ ಅನುಗುಣವಾಗಿ ನಮಗೆ ಒಂದು ಅನುಗ್ರಹವಾಗ್ತದೆ ಅಂತ ಸಹ ಹೇಳಿದರು. ಜಯದೇವ ಸ್ವಾಮಿಗಳು ಜಯಚಂದ್ರ ಸ್ವಾಮಿಗಳನ್ನು ಕಾಶಿಪೀಠದಲ್ಲಿ ಅಧ್ಯಯನಕ್ಕೆ ಬಿಟ್ಟಿದ್ದು, ಅಲ್ಲಿ ಜ್ಞಾನಾರ್ಜನೆಯನ್ನು ಪಡೆದು ಕಾಶಿಪೀಠದಲ್ಲಿ ನಡೆದ ಕಾರ್ಯಕ್ರಮಗಳನ್ನು ಮುಂಚೂಣಿಯಲ್ಲಿ ನೆರವೇರಿಸುವಂತಹ ಕಾರ್ಯವನ್ನು ಮಾಡುತ್ತಿದ್ದಾರೆ. ಇಂದು ಈ ದೇಗುಲವನ್ನು ನಿರ್ಮಾಣ ಮಾಡುವ ಮೂಲಕ ಗುರುವಿನ ಇಚ್ಛೆಯನ್ನು ಪೂರ್ಣ ಮಾಡುವಂತಹ ಶಿಷ್ಯರಾಗಿದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಸಹ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು, ಹಾಗೆಯೇ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ, ಹಾಗೆಯೇ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು, ಹಾಗೆಯೇ ಮಹಿಮಾ ಪಟೇಲ್ ಸೇರಿದಂತೆ ಚನ್ನಗಿರಿ ತಾಲೂಕು ಅಖಿಲ ಭಾರತ ವೀರಶೈವ ಪುರೋಹಿತ ಸಂಘದ ಅಧ್ಯಕ್ಷರಾದಂತಹ ಬುದಿಸ್ವಾಮಿ, ಹಾಗೆಯೇ ಮಹಾಂತೇಶ ಶಾಸ್ತ್ರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಈ ಸಂದರ್ಭದಲ್ಲಿ ಚನ್ನಗಿರಿಯ ಹಾಲಸ್ವಾಮಿ ವಿರಕ್ತ ಮಠದ ಗುರುಗಳಾದಂತಹ ಜಯದೇವ ಸ್ವಾಮಿಗಳವರ ಒಂದು ಗದ್ದಿಗೆ ಹಾಗೆಯೇ ಪುತ್ಥಳಿಯನ್ನು ಸಹ ಈ ಸಂದರ್ಭದಲ್ಲಿ ಕಾಶಿಪೀಠದ ಜಗದ್ಗುರುಗಳು ಲೋಕಾರ್ಪಣೆಯನ್ನು ಮಾಡಿದರು. ಇದೊಂದು ವಿಶೇಷವಾದ ಕಾರ್ಯಕ್ರಮವಾಗಿದ್ದು, Adhya news ನಿಮಗೆ ಪ್ರಸ್ತುತಪಡಿಸ್ತಿದೆ.
ಶ್ರೀ ಗುರು ಶಿವಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ಗುರು ಜಯದೇವ ಶಿವಯೋಗಿ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರ ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದಂಗಳವರು ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವದೇವದೇ ಶಿವ ಹರ ಹರ ಮಹಾದೇವ.
ಜಯವಾಗಲಿ.
ಅಂತ ಕನಸು ಎರಡು ಇವತ್ತಿಗೆ ಒಂದು ಹಂತಕ್ಕೆ ಬಂತಂತ ಕೂಡ ನಾನು ಭಾವಿಸ್ತೇನೆ. ನಮ್ಮ ಅಜ್ಜವ್ರ ಕನಸು ಏನಾಗಿತ್ತಪ್ಪ ಅಂದ್ರೆ ಶಿವಲಿಂಗೇಶ್ವರ ಗದ್ದಿಗೆ ಮಠ. ನಮ್ಮ ಕನಸು ಏನಾಗಿತ್ತಪ್ಪ ಅಂದ್ರೆ ನಮ್ಮ ಜಯದೇವ ಮಹಾಸ್ವಾಮಿಗಳವರ ಗದ್ದಿಗೆ. ನನ್ನ ಗುರುವಿನ ಗದ್ದಿಗೆಯನ್ನು ಕಟ್ಟೋದ್ರಲ್ಲಿ ಅದು ನನಗೆ ಎಷ್ಟು ಆನಂದ ಅದಂದ್ರೆ ಅದನ್ನು ಹೇಳ್ಕೊಳಕ್ಕೆ ಆಗೋದಿಲ್ಲ, ಅಷ್ಟು ಆನಂದ ಆಗಿದೆ ಇವತ್ತು. ಅದರಲ್ಲೂ ನನಗೆ ಜ್ಞಾನವನ್ನು ಕೊಟ್ಟಂತಹ, ನನಗೆ ದಾರಿಯನ್ನು ತೋರಿಸಿದಂಥ, ದಾರಿ ದೀಪವಾಗಿ ಸದಾಕಾಲ ಆಶೀರ್ವದಿಸ್ತಾ ಬಂದಿರತಕ್ಕಂಥ ಕಾಶಿ ಜ್ಞಾನ ಸಿಂಹಾಸನಾಧೀಶ್ವರರು ಇವತ್ತು ಬಂದು ನಮಗೂ ನಮ್ಮ ಗುರುಗಳಿಗೂ ಆಶೀರ್ವದಿಸ್ತಾರಂದ್ರೆ ಇದು ನಿಜವಾಗ್ಲೂ ಇದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ ಅಂತ ತಿಳ್ಕೊಬೇಕು. ಯಾರಿಗೆ ಈ ಫಲ ಈ ಭಾಗ್ಯ ಸಿಗುತ್ತೆ ಹೇಳಿ? ಪಂಚಪೀಠಾಧೀಶ್ವರಲ್ಲಿ ಜ್ಞಾನ ಸಿಂಹಾಸನದ ಆಗಿರ್ತಕ್ಕಂಥ ಕಾಶಿ ಪೀಠದ ಜಗದ್ಗುರುಗಳು ನೋಡಲಿಕ್ಕೆ ಸಿಗೋದಿಲ್ಲ.
ಕಾಶಿ ವಿಶ್ವವಿದ್ಯಾನಿಲಯ ವೇದಿಕೆ ಮೇಲಿರುವಾಗ ನಾ ಮಾತಾಡಿದ್ರೆ ಅದರ ಅರ್ಥ ಇರಲ್ಲ. ದೇವರು ಅಂದ್ರೆ ತಪ್ಪಾಗ್ಲಾರದು. ಭಾರಿ ಪ್ರೀತಿ ನನ್ನ ಮೇಲೆ. ಯಾಕಪ್ಪ ಅಂದರೆ ನನ್ನ ಏನೇ ಒಳ್ಳೆ ಕೆಲಸ ಮಾಡಿದ್ರು ಅಷ್ಟೇ ಶ್ಲಾಘನೆ ಮಾಡ್ತಾರೆ. ಏನಾರು ಭಕ್ತರು ಹೋಗಿ ಏನಾರು ನನ್ನ ಮೇಲೆ ಕಂಪ್ಲೇಂಟ್ಗಳು ಯಾವ್ದಾದ್ರು ವಿಷಯಗಳಿರ್ತವೆ, ಅಭಿವೃದ್ಧಿ ಹೇಳಿರ್ತೀನಿ, ಮಾಡಿರಲ್ಲ, ಫೋನ್ ಎತ್ತಿರಲ್ಲ. ಕೆಲವೊಂದು ಹೋದಂಥ ಸಂದರ್ಭದಲ್ಲಿ ಇರುವ ಗುರುಗಳು ನನಗೆ ಫೋನ್ ಮಾಡಿ, ಬಸಣ್ಣರೇ ಹಿಂಗಾಗ್ತಾಯಿದೆ ಸರಿ ಪಡ್ಕೊಳ್ಳಿ ಹಿಂಗೆ ಹೇಳಿದ್ರು. ಭಾಳಷ್ಟು ಖುಷಿ ಆಯಿತು. ಮೊನ್ನೆ ಒಂದು ನಿಮ್ಮೆಲ್ಲರ ಬಗ್ಗೆನೇ ಸರ್ಕಾರದ ವಿರುದ್ಧವಾಗಿ ನಿಂತಾಗಲೂ ಸಹ ಫೋನ್ ಮಾಡಿ ಒಳ್ಳೆ ಉತ್ತಮವಾದಂಥ ಭಾಷಣ ಮಾಡಿದ್ಯಾ, ಅದು ನಿನ್ನ ಎದೆಗಾರಿಕೆ ನಾವು ಮೆಚ್ಚಿದ್ವಿ, ನಾವು ಸದಾ ನಮ್ಮ ಆಶೀರ್ವಾದ ಇಬ್ಬರದ್ದು ಇರುತ್ತೆ ಅಂತ ಇಬ್ಬರು ಸಹ ನನ್ನ ಗುರುತು. ನಾನು ಈಗಲೂ ಹೇಳ್ತೀನಿ, ರಾಜಕೀಯ ನನಗೆ ಅನಿವಾರ್ಯ ಅಲ್ಲ, ಆಕಸ್ಮಿಕವಾಗಿ ಬಂದೆ, ನಿಮ್ಮ ಪರವಾಗಿರ್ತೀನಿ, ನಿಮ್ಮ ಆಶೀರ್ವಾದ ಇರೋವರೆಗೂ ಸೇವೆ ಮಾಡ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಇರಲಿ. ಅದೇ ರೀತಿ ನಿಮ್ಗೆ ಯಾರಿಗೂ ಅನ್ಯಾಯ ಯಾಕೆ ಬಿಡೋದಿಲ್ಲ, ನಿಮ್ಮೆಲ್ಲರ ಪರವಾಗಿ ನಾನು ನಿಂತಿರ್ತೀನಿ. ಸರ್ಕಾರ ಇರಲಿ ಯಾರೇ ಇರಲಿ ನಿಮ್ಮ ಪರವಾಗಿ ಇರ್ತೀನಿ, ನಿಮ್ಮ ಆಶೀರ್ವಾದ ಇರಲಿ. ಅದೇ
ಅವರು ಸದಾಕಾಲ ಶಿವಲಿಂಗ ಸ್ವಾಮಿ ಮಠಕ್ಕೆ ನಾವು ಸಣ್ಣ ಹುಡುಗರಿದ್ದಾಗ ನಮ್ಮನ್ನು ಕರ್ಕೊಂಡು ಬರ್ತಾ ಇದ್ರು. ನಾನು ಸಹ ಚುಕ್ಲಿಕೆರೆಯಿಂದ ಈ ಶಿವಲಿಂಗ ಸ್ವಾಮಿ ಮಠಕ್ಕೆ ಬರ್ತಿದ್ದೆ. ಒಂದು ದಿವಸ ಚುಕ್ಲಿಕೆರೆಯಿಂದ ಪೂಜೆ ಮಾಡ್ತಾ ಇದ್ರು. ಆ ಸ್ವಾಮಿಗಳು ಅವರೆಲ್ಲೋ ಅರ್ಜೆಂಟಾಗಿ ಹೋಗ್ಬೇಕಾಗಿದ್ರಿಂದ ನಮ್ಮ ಚುಕ್ಲಿಕೆರೆ ನಮ್ಮ ಏನು ನಮ್ಮ ತಾಯಿ ತವ್ರ ಮನೆ ಇದೆ, ಅವ್ರ ಮನೆಯಲ್ಲಿ ಪೂಜೆ ಮಾಡಿರಿ ಇವತ್ತೊಂದು ದಿವಸ ಅಂತೇಳಿ ಹೇಳಿದರು. ಅವತ್ತೊಂದು ದಿವಸ ನಾನು ಸಹ ಬಂದು ಈ ಶಿವಲಿಂಗ ಸ್ವಾಮಿಯ ಗದ್ದಿಗೆ ಇದ್ರದ ತೊಳೆದು ಪೂಜೆ ಮಾಡಿದ ನೆನಪು ನನಗೆ ಇವತ್ತಿನ ಸಹ ಇದೆ. ಅಂದರೆ
ಆ ಪೂಜ್ಯರಿಗೆ ನಮಗೆ ಅನುಭವದಿಂದ ನಂಬಿಕೆ ಬರುತ್ತೋ, ನಂಬಿಕೆಯಿಂದ ಅನುಭವ ಬರುತ್ತೋ ಅಂತ ಒಂದು ಮಾತು ಕೇಳಿದ್ದೆ. ಅದು ನನಗೆ ಗೊತ್ತಿದ್ದದ್ದು ಉತ್ತರನ ಇವರು ಸ್ವಾಮಿಯವರು ಹೇಳ್ತಾರೆ ಅಲ್ವೋ ಅಂತ ಒಂದು ಇದ್ರ ದೃಷ್ಟಿ ಒಳಗೆ ಕೇಳಿದ್ದೆ. ಸೊ ಸ್ವಾಮೀಜಿಯವ್ರು ಹೇಳಿದ್ರು, ನಮಗೆ ಏನು ನಂಬಿಕೆ ಇರುತ್ತೋ ಆ ಥರದ್ದೇ ಅನುಭವ ಬರುತ್ತೆ ಅಂತ ಸ್ವಾಮೀಜಿಯವರು ಹೇಳಿದರು.